ವೇದಿಕೆ ಮೇಲೆ ಶಾಸಕರು ಇದ್ದಾರೆ. ಈಗಾಗಲೇ ನಾವು ತೀರ್ಮಾನ ಮಾಡಿರೋದ್ರಿಂದ ಕೆಲವರೆಲ್ಲರೂ ಕೂಡ ಪರ್ಮಿಷನ್ ತಗೊಂಡು ನಮ್ಮೆಲ್ಲ ಶಾಸಕರು ಅಶ್ವಥ್ ನಾರಾಯಣ್ ಇರ್ಬೋದು, ಗೋಪಾಲಯ್ಯ ಇರ್ಬೋದು, PC Mohan ಇರ್ಬೋದು, ಎಲ್ಲರೂ ಸತೀಶ್ ಎಲ್ಲರೂ ಕೂಡ ಬೇರೆ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಪ್ರಮುಖವಾಗಿ ಇವತ್ತು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಸಭೆಯನ್ನು ರಾಜ್ಯ ಸರ್ಕಾರ ಕರೆದಿದೆ. ಇವತ್ತು ನನಗೆ ರಾಜ್ಯ ಸರ್ಕಾರ ಸರ್ಕಾರ ಅಂತ ಹೇಳಬೇಕಾ ಅಂತಲೇ ಡೌಟ್ ಬಂದ್ಬಿಟ್ಟಿದೆ. ಸರ್ಕಾರ ಅಂತ ಹೇಳಿದ್ರೆ ಒಂದು ಕಾನೂನು, ಸುವ್ಯವಸ್ಥೆ, ಲಾ, ಸಂವಿಧಾನ ಎಲ್ಲ ಇರಬೇಕು ಅದಕ್ಕೆ. ಅದನ್ನು ಸರ್ಕಾರ ಅಂತದ್ದು. ಇವರು ನೋಡಿ, ನಮಗೆ ನಿನ್ನೆ ಸಭೆ ಇದೆ ಅಂತೇಳಿ ಫೋನು, ಬೆಳಗ್ಗೆ 12 ಗಂಟೆಗೆ ಅಜೆಂಡಾ, 4 ಗಂಟೆಗೆ ಮೀಟಿಂಗ್. ತಮಗೆ ಗೊತ್ತಿರೋ ಪ್ರಕಾರ ಏನೇ ನೋಟಿಸ್ ಕೊಡಬೇಕಾದ್ರೂ 7 ದಿನದ ಮುಂಚೆ ಕೊಡಬೇಕು, 7 ಡೇಸ್. ಅದು ಪ್ರಾಧಿಕಾರದ ಸಭೆ ಅಂತಂದ್ರೂ ಅದಕ್ಕೆ ನೀತಿ ನಿಯಮಗಳಿದೆ, ಬೇಕಾಬಿಟ್ಟಿ ಕೊಡೋಕ್ಕೆ ಬರಲ್ಲ. ಇವತ್ತು ನೋಡಿ, ಇಲ್ಲೇ ನಿಮ್ಮ ಮುಂದೆನೇ ನೋಡಿ, ಇಲ್ಲಿ ಸೀಲು ಸೈನು ಎಲ್ಲ ಹಾಕ್ಕೊಟ್ಟಿದ್ದಾರೆ. 12 ಗಂಟೆಗೆ ಬಂದಿದೆ ಅಜೆಂಡಾ. ನಾವು ಬಿಲ್ ಅಸೆಂಬ್ಲಿಯಲ್ಲಿ ಬಿಲ್ ಮಂಡಿಸಬೇಕಾದ್ರೆ ನಾವು BSc ಮೀಟಿಂಗಲ್ಲಿ ಹೇಳ್ತೀರಿ, ನಮಗೆ ಪ್ರೇಯರ್ ಒಂದು ವಾರದ ಮುಂಚೆನೇ ನಮಗೆ ಬಿಲ್ಗಳನ್ನು ಕೊಡಬೇಕು ಅಂತ ಹೇಳ್ತೀರಿ. ಅದು ಬಿಲ್ಲನ್ನು ಓದ್ಕೊಂಡು ಬಂದು ನಾವು ಅದನ್ನು ಚರ್ಚೆ ಮಾಡುವಂಥದ್ದು ಬಿಲ್ನ. ಇಲ್ಲಿ ಗ್ರೇಟರ್ ಬೆಂಗಳೂರು ಅಜೆಂಡಾ ಏನು ಇವತ್ತು ಮಂಡನೆ ಮಾಡಿದ್ದಾರೆ, ಅದನ್ನು ಓದಂಗೆ ಇಲ್ಲ ನಾವು. 12 ಗಂಟೆಗೆ ಯಾರು ಕಾದ್ಕೊಂಡಿರ್ತಾರೆ? ಈ 12 ಗಂಟೆಗೆ ನೋಟಿಸ್ ಬರ್ತಾ ಇರ್ತದೆ. ಈಗ ನಮ್ಮ ಮನೆಗೆ ಕೊಟ್ಟಿದ್ದಾರೆ. ನಾನು ಬೆಳಗ್ಗೆನೇ ನನ್ನ ಕಾರ್ಯಕ್ರಮಕ್ಕೆ ನಾನು ಹೊರಟೋದೆ. ನಾನು ಬೆಳಗ್ಗೆ ನಾನೆಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಈಗ ನನಗೆ ಮುನಿರತ್ನ ಹೇಳ್ತಾ ಇದ್ರು ನನಗೆ 12 ಗಂಟೆಗೆ ಕೊಟ್ಟಿದ್ದಾರೆ ಅಂತ. ನನಗೆ ಗೊತ್ತೇ ಇಲ್ಲ. ನಾನು ಈಗ ಬೆಳಗ್ಗೆ ಪ್ರೋಗ್ರಾಮ್ ಹೊರಟ್ಬಿಟ್ಟಿರ್ತೀವಿ, ಭಾಳ ಜನ ಶಾಸಕರು ನೂರಾರು ಪ್ರೋಗ್ರಾಮ್ ಇರ್ತೈತೆ, ಹೊರಟಿದ್ದೀರಿ. ಅಂದರೆ ಇವ್ರ ಯೋಗ್ಯತೆ ಏನು ಅನ್ನೋದು ಇದರಿಂದ ಸ್ಪಷ್ಟ ಆಗ್ತಾ ಇದೆ ನೋಡಿ. ಇದರ ನೋಟಿಸು ಈ ಥರ. ಅಂದರೆ ಇವ್ರಿಗೆ ಜವಾಬ್ದಾರಿ ಇದೆಯಾ ಅನ್ನೋದನ್ನು ನೀವೇ ಅರ್ಥ ಮಾಡ್ಕೊಳ್ಳಿ. ಮತ್ತು ಇವತ್ತು ಅಜೆಂಡಾದಲ್ಲಿ ಏನಿಟ್ಟಿದ್ದಾರೆ ಅಂದರೆ ಮನೆ ಹಾಳು ಕೆಲಸ. ಮತ್ತೆ ನಾವು ಸಂವಿಧಾನದ ಅಡಿಯಲ್ಲಿ 74th amendment ಏನಿದೆ ಅದು ಒಂಥರ ಭಗವದ್ಗೀತೆ ಇದ್ದಂಗೆ, ಸ್ಥಳೀಯ ಸಂಸ್ಥೆಗಳಿಗೆ ಭಗವದ್ಗೀತೆ ಅದು. ಪುರಸಭೆ ಇರ್ಬೋದು, ನಗರಸಭೆ, ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಎಲ್ಲದಕ್ಕೂ ಕೂಡ ಅದೊಂದು ಭಗವದ್ಗೀತೆ ಇದ್ದಂಗೆ. ಆ ಭಗವದ್ಗೀತೆ ಪ್ರಕಾರ ನೀವು ಆ ಬಾಡಿ ಏನಿದೆ, ಮೇಯರ್ ಇದ್ದರೆ ಮೇಯರ್ ಸುಪ್ರೀಂ, ಈ ರಾಜ್ಯದ ಮುಖ್ಯಮಂತ್ರಿ ಎಲ್ಲ ಸುಪ್ರೀಂ. ಅದಕ್ಕೆ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಇದ್ದರೆ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ supreme,
Council.
Mayor in council ಇದ್ದರೆ ಮೇಯರ್ ಯಾರಿರ್ತಾರೆ ಅವರು ಸುಪ್ರೀಂ, ಪಂಚಾಯಿತಿ ಅಧ್ಯಕ್ಷ ಇದ್ದರೆ ಅವನು ಸುಪ್ರೀಂ. ಇದು ಕಾನ್ಸ್ಟಿಟ್ಯೂಷನ್, ಇದು ಸಂವಿಧಾನದ ಅವಕಾಶಗಳನ್ನು ಕೊಟ್ಟಿರುವಂಥದ್ದು. ಅದ್ರ ಪ್ರಕಾರ ನಡಿಬೇಕಾಯ್ತು. ಈಗಾಗಲೇ ಗಾಳಿಗೆ ತೂರಿ GBA ಮಾಡಿದ್ದೀರಾ. ಈ GBL agenda ಏನು ಇಟ್ಟಿದ್ದಾರೆ ಅಂತ ಹೇಳಿದ್ರೆ, ಪ್ಲಾನಿಂಗ್ ಅಥಾರಿಟಿ, ಮಾಸ್ಟರ್ ಪ್ಲಾನ್ ಯಾರು ಮಾಡಬೇಕಪ್ಪ? ಈ ಗ್ರೇಟರ್ ಬೆಂಗಳೂರು ಅಂತ ಹೇಳಿದ್ರೆ ಯಾರು ಮಾಡಬೇಕು? ಮೇಯರ್ ಅನುಮೋದನೆ ಕೊಡಬೇಕು. ಅಲ್ಲೊಂದು ಸ್ಥಾಯಿ ಸಮಿತಿ ಇರ್ತೈತೆ, ಅದನ್ನಪ್ಪ ಸ್ಥಾಯಿ ಸಮಿತಿ ಪ್ಲಾನಿಂಗ್ ಒಂದು, ಅದರಲ್ಲಿ ಕಾರ್ಪೊರೇಟರ್ಗಳು 12 ಜನನೇನೋ ಅವರು ಎಲೆಕ್ಟ್ ಆಗಿರ್ತಾರೆ, ಅವ್ರು ನಾಮಿನೇಟೆಡ್ ಅಲ್ಲ. 12 ಜನನು ಎಲೆಕ್ಷನ್ ಆಗಿ ಅವರು ಚೇರ್ಮನ್ನು ಎಲೆಕ್ಟ್ ಆಗಿ ಚೇರ್ಮನ್ ಬಂದಿರ್ತಾರೆ, ಟೌನ್ ಪ್ಲಾನಿಂಗ್ ಅಂತ. ಅದು ಅಪ್ರೂವಲ್ ಆದಮೇಲೆ ಮೇಯರ್ ಕೌನ್ಸಿಲಲ್ಲಿ ಇಡ್ತಾರೆ. ಅದನ್ನು ಕೌನ್ಸಿಲಲ್ಲಿಟ್ಟು ಮೇಯರ್ ಅಧ್ಯಕ್ಷತೆಯಲ್ಲಿ ಅಪ್ರೂವ್ ಆಗಬೇಕು. ಇಲ್ಲಿ ನೋಡಿ, ಮುಖ್ಯಮಂತ್ರಿನೇ ಅಪ್ರೂವ್ ಅಂತೆ ಪ್ಲಾನಿಂಗ್ ಎಲ್ಲ. ಇದು ಮನೆ ಆಳ್ ಕೆಲಸ ಅಲ್ವಾ? ಹಂಗಾರೆ ಮೇಯರ್ ಏನಕ್ಕೆ ಬೇಕು? ನೀವು ಸ್ಥಳೀಯ ಸಂಸ್ಥೆಗಳನ್ನು ಯಾಕೆ ನಡೆಸ್ತೀರಾ? ಈಗ 5 ಕಾರ್ಪೊರೇಷನ್ ಅಂತ ಹೇಳ್ತಾ ಇದ್ದೀರಲ್ಲ, 5 ಕಾರ್ಪೊರೇಷನ್ ಏನಕ್ಕೆ ಬೇಕಾಗಿದೆ? ನೀವೇ ಪ್ಲಾನಿಂಗ್ ಅಥಾರಿಟಿ, ಆಮೇಲೆ ಬಿ ಸ್ಮೈಲ್ ಏನು,
Bengaluru infrastructure
ಹಾಂ, ಬೆಂಗಳೂರು ಇನ್ಫ್ರಾಸ್ಟ್ರಕ್ಚರ್, ಅದಕ್ಕೆ ಒಬ್ಬನ ಇಂಜಿನಿಯರ್ನ ಇವರೇ ಮಾಡಿದ್ದಾರೆ, CEOನ ಇವರೇ ಎಲ್ಲ.
CEO.
ಇನ್ನು ಮುಂದೆ ಟೆಂಡರು ಗಿಂಡರ್ ಎಲ್ಲ ಇವರೇ, ಕಾರ್ಪೊರೇಷನ್ ಇಲ್ಲ, ಇವರೇ. ಟನಲ್ ರೋಡ್ ಮಾಡಿದಾರಲ್ಲ, ಟನಲ್ಲೂ ಇವರೇ ಮಾಡಿಬಿಡ್ತಾರೆ, ಕಾರ್ಪೊರೇಷನ್ ಇಲ್ಲ.
Underpass, metro.
ಹಾಂ, ಮೆಟ್ರೋ, ಅಂಡರ್ ಪಾಸು ಏನೇನಿದೆಯೋ ಎಲ್ಲನೂ ಕೂಡ ಇದೆ. ಆ್ಯಕ್ಚುಲಿ ಇದರಲ್ಲಿ ಕ್ಲಿಯರಾಗಿ ನೋಡಿ, ಅವ್ರು ಕಳಿಸಿರೋ ಅಜೆಂಡಾ ಇದು ಏನು, ಪರಿವಿಡಿ ಅಂತ ಕಳಿಸಿದ್ದಾರೆ. ಇದನ್ನು ಸರ್ಕಾರಕ್ಕೆ ಪ್ರಪೋಸಲ್ ಕಳಿಸ್ಬೇಕಂತೆ. ಸರ್ಕಾರ ಯಾರು? ಮುಖ್ಯಮಂತ್ರಿ. ಇವರೇ ಮಾಡ್ಕೊಂಡು ಇವರೇ ಕಳಿಸ್ಕೊಳೋದು. ಅಂದರೆ ಮುಖ್ಯಮಂತ್ರಿನೇ ಇಲ್ಲಿ ಅಪ್ರೂವ್ ಮಾಡೋದು, ಮುಖ್ಯಮಂತ್ರಿಗೆ ಪೋಸ್ಟ್ ಮಾಡ್ಕೊಳೋದು.
ಅಂದರೆ ಕೈಯಿಂದ ಜಾಬ್ಗೆ ಇಟ್ಕೊಳೋದು. ಯಾರು ಕಳಿಸ್ಬೇಕು? ಅಲ್ಲಿನ ಮೇಯರ್ ಕಳಿಸ್ಬೇಕು. ಕೌನ್ಸಿಲ್ ಅಪ್ರೂವ್ ಮಾಡಿ ಏನು ನಾವು ಯಾವ್ಯಾವ ರಸ್ತೆಯನ್ನು ತಗೊಬೇಕು, ಏನು ಟೆಂಡರ್ ಕರೆದಿದ್ದೀರಿ, ಇದನ್ನು ಅನುಮೋದನೆ ಮಾಡಿ ಕೌನ್ಸಿಲ್ಲು ಅದನ್ನು ಮೇಯರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ UD ಡಿಪಾರ್ಟ್ಮೆಂಟ್ಗೆ ಹೋಗಬೇಕು. ಇದು ಪ್ರೊಸೀಜರ್, ಇದು ಕಾನೂನು ಇರುವಂಥದ್ದು. ಇಲ್ಲ ಏನು ಇವರೇ ಅದನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಗ್ರೇಟರ್ ಬೆಂಗಳೂರು ಪ್ರದೇಶ ವ್ಯಾಪ್ತಿ ಆರ್ಟೀರಿಯಲ್ ಮತ್ತು ಸಬ್ ಆರ್ಟೀರಿಯಲ್ ರಸ್ತೆಗಳ ಅಭಿವೃದ್ಧಿ ಮತ್ತು ವಾರ್ಡ್ ಮಟ್ಟದ ಕಾಮಗಾರಿ ಕ್ರಿಯಾ ಯೋಜನೆಗಳನ್ನು ಸರ್ಕಾರಕ್ಕೆ ಸಲ್ಲಿಸಲು ಅನುಮೋದನೆ. ಇದೇ ಕಮಿಟಿನೇ. ಅಂದಮೇಲೆ ಕಾರ್ಪೊರೇಷನ್ ನೆಗೆದು ಬಿದ್ದೋಯ್ತಷ್ಟೆ. ಕಾರ್ಪೊರೇಷನ್ ನೆಗೆದು ಬಿದ್ದೋಯ್ತು. ಏನು ಅದಕ್ಕೆ ಏನು ಪವರೇ ಇಲ್ದಂಗೆ ಆಗೋಗ್ಬಿಟ್ಟಿದೆ. ಈಗ ಪವರೇ ಇಲ್ಲ ಅವ್ರಿಗೆ. ಪವರ್ ಅಂದರೆ ಈ ಡೈರೆಕ್ಟ್ಲಿ ಯಾರು ರಾಜೀವ್ ಗಾಂಧಿ ತಂದಿದ್ದು, 74th amendment Rajiv Gandhi ಅವ್ರು ತಂದಿದ್ದು, ಅವ್ರಿಗೆ ನಾಮ ಹಾಕ್ಬಿಟ್ರು. ರಾಜೀವ್ ಗಾಂಧಿಗೆ ನಾಮ, ಅವ್ರ ಪಾರ್ಟಿಯಿಂದಾನೆ ಅವ್ರ ಪಾರ್ಟಿಗೆ ರಾಜೀವ್ ಗಾಂಧಿಗೆ ನಾಮ ಹಾಕ್ಬಿಟ್ರು.
ಅಧಿಕಾರದ
ಹಾಂ, ವಿಕೇಂದ್ರೀಕರಣ ಅಲ್ಲ, ಕೇಂದ್ರೀಕರಣ ಇದು. ಎಲ್ಲ ಮುಖ್ಯಮಂತ್ರಿ ಅಡಿಯಲ್ಲೇ ನಡಿಬೇಕು ಅನ್ನೋ ಒಂದು ದುರಾಸೆ. 60% ಕಮಿಷನ್ ಕಾಂಟ್ರಾಕ್ಟರ್ ಹೇಳಿದಾರಲ್ಲ ಈಗ 60% ಕಮಿಷನ್ ಅಂತ. ಹಿಂದೆ ಇದ್ದದ್ದು BJP ಸರ್ಕಾರನೇ ಒಳ್ಳೇದಿತ್ತು, ಇವರು ಬಂದ ಮೇಲೆ ಅದೇನೋ ಬಾಂಡ್ಲಿಯಿಂದ ಬೆಂಕಿಗೆ ಬಿದ್ರಿ ಅನ್ನೋ ಸ್ಥಿತಿ ಅಂತ ಅವರು ಲೆಟ್ರು ಬರೆದಿದ್ದಾರೆ. ಆ ಪರಿಸ್ಥಿತಿ ಇವತ್ತು ನಾವು ನೋಡ್ತಾ ಇದ್ರಿ. ಅಂದರೆ ಇವತ್ತು ಸಭೆ ಪೂರ್ತಿ 74th amendment ನಾವೇನು ಹೈಕೋರ್ಟಲ್ಲಿ ಈಗಾಗಲೇ ನಾವು ಚಾಲೆಂಜ್ ಮಾಡಿದ್ದೀರಿ, ಸಾರ್ವಜನಿಕರು ಚಾಲೆಂಜ್ ಮಾಡಿದ್ದೀರಿ ಈಗ ಆಲ್ರೆಡಿ, ಅದು ಅಕ್ಸೆಪ್ಟು ಆಗಿದೆ. ಚೀಫ್ ಜಸ್ಟಿಸ್ ಅವ್ರ ಮುಂದೆ ಇದೆ, ಅಕ್ಸೆಪ್ಟು ಆಗಿದೆ ಅದು. ಈ ಪರಿಸ್ಥಿತಿ ಇವತ್ತು ನಾವು ನೋಡ್ತಾ ಇದ್ದೀರಿ. ಇವತ್ತು ರಾಜ್ಯದಲ್ಲಿ ನಾನು ಬೆಂಗಳೂರು ಈ GBA meeting first ಪ್ರಾರಂಭ ಆದಾಗ DK Shivakumar ಅವ್ರು ಏನು ಹೇಳಿದ್ರು? ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂದರು. ಯಾವಾಗ? 2.5 ವರ್ಷದ ಹಿಂದೆ. ಈಗ ಯಾಕೆ ಬ್ರ್ಯಾಂಡ್ ಬೆಂಗಳೂರು ಸುದ್ದಿನೇ ಇಲ್ಲ? ಏನೋ ಎಲ್ಲನ ಹೇಳಿದ್ದಾರೆ ಅವರು. ಕಳೆದ ಒಂದು ವರ್ಷದಿಂದ ಬ್ರ್ಯಾಂಡ್ ಬೆಂಗಳೂರು ಸುದ್ದಿ ಎಲ್ಲನಾದರೂ ಹೇಳಿದಾರ? ಒಂದು ವರ್ಡ್ ಹೇಳ್ತಾ ಇಲ್ಲ. ಯಾಕೆ ಬ್ರ್ಯಾಂಡ್ ಬೆಂಗಳೂರು ಬಿಟ್ಟರು, ಒಂದು ವರ್ಷ ನಡೆಸಿದ್ರು, ಅದಾದಮೇಲೆ ಟನಲ್ ರೋಡ್ ಅಂದರು, ಟನಲ್ ರೋಡು ಅದು ಮುಗ್ದೋಯ್ತು. ಈಗ ಗ್ರೇಟರ್ ಬೆಂಗಳೂರು ಅಂತ ಬಂದಿದ್ದಾರೆ ಈಗ. ಅಂದರೆ ಅಭಿವೃದ್ಧಿ ಏನು ಆಗ್ತಾ ಇಲ್ಲ ಬೆಂಗಳೂರಲ್ಲಿ. ಇದರಿಂದ ತಪ್ಪಿಸ್ಕೊಳೋ ಅಂಥದಕ್ಕೆ ವರ್ಷಕ್ಕೆ 6-6 ತಿಂಗಳಿಗೆ ಒಂದೊಂದು ಈ ಥರದ ಸ್ಕೀಮ್ಗಳನ್ನು ಬಿಡ್ತಾ ಇದ್ದಾರೆ. ಅಭಿವೃದ್ಧಿ ಇಲ್ಲ. ಈಗ ಇಡೀ ಬೆಂಗಳೂರು ಗುಂಡಿಗಳ ನಾಡಾಗಿದೆ. ಇಡೀ ಬೆಂಗಳೂರು ಗುಂಡಿಗಳ ನಾಡಾಗಿದೆ.
ಗುಂಡಿ ಮುಚ್ಚಕ್ಕೆ ಅವ್ರು ಯಾರೋ ಪ್ರಿಯಾಂಕ್ ಖರ್ಗೆ ಅವ್ರು ಹೇಳಿದಾರಂತಲ್ಲ, ಏನು ಟ್ರಾಫಿಕ್ ಯಾಕೆ ಜಾಮ್ ಆಗಿದೆ ಅಂದರೆ ಅಭಿವೃದ್ಧಿ ಕೃಷ್ಣದೇವರಾಯನ ಕಾಲಕ್ಕೆ ಹೊರಟೋಗಿದೆ ಅಂತೆ. ಮುತ್ತು ರತ್ನಗಳನ್ನೆಲ್ಲ ಈಗ ಗುಂಡಿಗಳಲ್ಲಿ ಹಾಕಿ ಮಾರ್ತಾ ಇದ್ದಾರೆ, ಅದಕ್ಕೆ ಟ್ರಾಫಿಕ್ ಜಾಮ್ ಅಂತೆ. ಅಭಿವೃದ್ಧಿ ಆಗಿರೋದು ಟ್ರಾಫಿಕ್ ಜಾಮ್. ಅಭಿವೃದ್ಧಿ ನೀವು ರಸ್ತೆ ಎಲ್ಲ ಗುಂಡಿ ಮುಚ್ಚಿದ್ರೆ ಟ್ರಾಫಿಕ್ ಜಾಮ್ ಯಾಕಾತೈತೆ? ರಸ್ತೆಯಲ್ಲಿರೋ ಗುಂಡಿಗಳು ಮುಚ್ಚಿ ಸರಾಗವಾಗಿ ಓಡಾಡೋದಾದ್ರೆ ಟ್ರಾಫಿಕ್ ಜಾಮ್ ಹೆಂಗಾಗುತ್ತೆ? ಹಂಗಾರೆ ಈ ಗುಂಡಿಗಳು ಬಿದ್ದಿದ್ದೇ ಅಭಿವೃದ್ಧಿ ಆಗೋದಾದ್ರೆ ನಿಮ್ಮ ಸರ್ಕಾರದಲ್ಲಿ ಹೇಳ್ಬಿಡಿ ಅದನ್ನು ಕೂಡ, ಅದನ್ನು ಹೇಳಿ. ನೆನ್ನೆನೂ ನೋಡಿದೆ ನಾನು ಮಾಧ್ಯಮದಲ್ಲಿ, ಪತ್ರಿಕೆಯಲ್ಲೆಲ್ಲ ಬರ್ತದೆ, ಕಸದ ರಾಶಿ ರಾಶಿ ರಿಂಗ್ ರೋಡ್ಗಳಲ್ಲಿ ಬಿದ್ದಿದೆ. ನೀವು ರಿಂಗ್ ರೋಡು ಆ್ಯಕ್ಚುಲಿ ಸಾವಿರಾರು ಬಸ್ಗಳು, ಲಕ್ಷಾಂತರ ವೆಹಿಕಲ್ ಓಡಾಡುವಂಥ ರಿಂಗ್ ರೋಡ್ಗಳಲ್ಲಿ ರಾಶಿ ರಾಶಿ ಕಸ ಬಿದ್ದಿದೆ. ಈ GBA meeting ಏನು ಮಾಡ್ತಾ ಇದ್ದೀರಾ ಇವತ್ತು? ಯಾವ ಪುರುಷಾರ್ಥಕ್ಕೋಸ್ಕರ ಮಾಡ್ತಾ ಇದ್ದೀರಾ? ಗುಂಡಿ, ಹಳ್ಳ ಬಿದ್ದಿರೋ ಗುಂಡಿಗಳು, ಕಸದ ರಾಶಿ, ಇವೆಲ್ಲ ಇಟ್ಕೊಂಡು ನೀವು GBA ಮೀಟಿಂಗನ್ನು ಯಾಕೆ ಮಾಡಬೇಕು? ಮತ್ತು ಕಳೆದ 2.5 ವರ್ಷದಲ್ಲಿ ಅನುದಾನ, 2.5 ವರ್ಷದಲ್ಲಿ ಅನುದಾನ 25 ಕೋಟಿ ಅಂತೇಳಿ ಅವಾಗ 3 ತಿಂಗಳಾಯಿತು.
ಅನುದಾನ
ಎಲ್ಲ ಬರೆದಿದ್ದು ಬರೆದಿದ್ದೆ. ಏನು ನಾನು ಮಾಧ್ಯಮದಲ್ಲಿ ನೋಡಿದೆ, ನಾನು ಮನೆಗೆ ಹೋದ್ಮೇಲೆ ನೋಡಿದೆ, ಬರಪೂರ ಬೆಂಗಳೂರಿಗೆ ಬರಪೂರ ಅಭಿವೃದ್ಧಿ ಅಂತ ಹಾಕಿದ್ರು. ಈಗ ನಮ್ಮ ರಘುವರು ಹೇಳ್ತಾ ಇದ್ದಾರೆ ಇನ್ನೂ ಅದಕ್ಕೆ ಅಪ್ರೂವಲ್ಲೇ ಬಂದಿಲ್ಲಂತೆ.
ಗೌರ್ಮೆಂಟ್ ಆರ್ಡರ್ ಆಗಿ ಜೀವನ ಆಗಿ
CM ಅವರು ಎಲ್ಲರಿಗೂ ಲೆಟ್ರ್ ಬರೆದಿದ್ದಾರೆ, ಬರೆದವಾಗೆ ಭಾಳ ದಿನ ಆಗಿದೆ, ಇನ್ನು ಯಾವುದು ಅಪ್ರೂವಲ್ ಆಗಿಲ್ಲ. ಅಪ್ರೂವಲ್ ಯಾವಾಗ? ಈ 20 ಕೋಟಿ ಅನುಮೋದನೆ ಅಂದರೆ ಹೇಳಿ 3 ತಿಂಗಳಾಗೈತೆ, ಇನ್ನೂ ಲೆಟ್ರಲ್ಲೇ ಇದೆ. ಹೋಗಿ ಲೆಟ್ರ್ ಹೋಗಿ ವಿಶ್ವನಾಥ್ ಹೇಳ್ತಾ ಇದ್ರು ಅದು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗ್ಬೇಕು ಅಂತ. ಗೊತ್ತಲ್ಲ, ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಹೋಯ್ತು ಅಂದರೆ ಮುಗೀತಲ್ಲಿ, ಅಲ್ಲಿ 6 ತಿಂಗಳು ಅನುಮೋದನೆ ಆಗಿ ಬರೆಯೋಕ್ಕೆ ಅದೊಂದು ಟೆಂಡರ್ 65 ದಿನ. ಅಂದರೆ ಈ ವರ್ಷ ಅಂತೂ ಇಲ್ಲ, ಈ ಡಿಸೆಂಬರ್ ಒಳಗಡೆ ಅಂತೂ ಕಾಣ್ತಾ ಇಲ್ಲ. ಅಂದರೆ ಹೇಳಿರೋ ನೀವು ಮಾತು ಕೊಟ್ಟಿರೋ 25 ಕೋಟಿನೂ ಕೊಡೋಕ್ಕೆ ನಿಮಗೆ ಯೋಗ್ಯತೆ ಇವತ್ತು ನೀವು ಕಳ್ಕೊಂಡಿದ್ದೀರ. ಇನ್ನು 5 ಕಾರ್ಪೊರೇಷನ್ ಮಾಡೋಕ್ಕೆ ಹೊರಟಿದ್ದಾರೆ. 5 ಕಾರ್ಪೊರೇಷನ್. ಈಗ ಈ 5 ಕಾರ್ಪೊರೇಷನ್ನಲ್ಲಿ ಪ್ರಾರಂಭದಲ್ಲಿ ನಾನು ಹೇಳ್ತೀನಿ, ನೀವು 5 ಕಾರ್ಪೊರೇಷನ್ ಮಾಡೋಕ್ಕೆ ಬೆಂಗಳೂರು ಸೆಂಟ್ರಲ್ದೊಂದು ಬಿಟ್ಟರೆ ಇನ್ನೆಲ್ಲಿ ನಿಮಗೆ ಕೌನ್ಸಿಲ್ ಸಭೆ ನಡೆಸೋಕ್ಕೆ ಎಲ್ಲಿ ಅವಕಾಶ ಇದೆ ಹೇಳಿ ದಯವಿಟ್ಟು. DK Shivakumar ಅವರೇ, ಸಿದ್ದರಾಮಯ್ಯನವರೇ, ಹೇಳಿ ಎಲ್ಲಿದೆ ನಿಮ್ಮ ಕೌನ್ಸಿಲ್? ಹೇಳ್ತೀರಾ 120 ಜನ, ನಾಮಿನೇಟೆಡ್ 20 ಜನ, ಅಧಿಕಾರಿಗಳು ಕೂತ್ಕೊಳಕ್ಕೆ ಯಾವ್ದೊಂದು 40 ಜನ, ಮಾಧ್ಯಮದವ್ರು ಕೂತ್ಕೊಳಕ್ಕೆ 30 ಜನ, ಎಲ್ಲ ಸೇರಿದ್ರೆ 200 ಜನ ಕೂತ್ಕೊಳೋ ಅಂಥದ್ದು. 200 ಜನ ಕೂತ್ಕೊಳೋ ಅಂಥ 4 ಭಾಗ ಎಲ್ಲಿದೆ? ಸಭಾಂಗಣ ಎಲ್ಲಿದೆ? ಕೌನ್ಸಿಲ್ ಸೆಕ್ರೆಟ್ರಿ, ಆಮೇಲೆ ಸ್ಥಾಯಿ ಸಮಿತಿಗಳು 12 ಇತ್ತು, ಈಗ 8ಕ್ಕೇನೋ ಮಾಡಿದ್ದಾರೆ. ಎಷ್ಟು? 8. ಆ 8 ಸ್ಥಾಯಿ ಸಮಿತಿ ಆಫೀಸ್ ಎಲ್ಲಿದೆ ನಿಮಗೆ? ಒಬ್ಬೊಬ್ಬರಿಗೆ ಒಂದೊಂದು ಆಫೀಸ್ ಬೇಕು. 8
ಅಧಿಕಾರಿಗಳು
ಇದಕ್ಕೆ ಆಫೀಸು ಅವ್ರಿಗೆ, ಯಾರೋ ಚೇರ್ಮನ್ಗೆ ಆಫೀಸ್ ಬೇಕು, ಆಮೇಲೆ ಅಧಿಕಾರಿಗಳಿಗೆ ಅದು ಬೇಕು. ಎಲ್ಲಿದೆ ಇವಾಗ ನಿಮ್ಮ ಹತ್ರ? ಇವಾಗ ಶುರು ಆಗುತ್ತೆ ನಿಮ್ಮ ಪ್ರಕಾರ GBA ಶುರು. ಈಗ ಎಲ್ಲಿದೆ ನಿಮ್ಮ ಎಲೆಕ್ಷನ್ ಆದಮೇಲೆ ಎಲ್ಲಿ ಮಾಡ್ತೀರಾ ಇದನ್ನ ಸಭೆನ? ಯಾವುದಾದ್ರೂ ಮೈದಾನದಲ್ಲಿ ಮಾಡ್ತೀರಾ, ಫುಟ್ಬಾಲ್ ಮೈದಾನದಲ್ಲಿ ಮಾಡ್ತೀರಾ, ಹಾಕಿ ಮೈದಾನದಲ್ಲಿ ಮಾಡ್ತೀರಾ, ಎಲ್ಲಿ ಮಾಡ್ತೀರಾ ಆದರೂ ಹೇಳ್ಬೇಕಲ್ಲ ನೀವು. ಇಲ್ಲ ಥಿಯೇಟ್ರು, ಯಾವುದಾದ್ರೂ ಥಿಯೇಟ್ರುಗಳು ತಗೊಂಡು ಥಿಯೇಟ್ರಲ್ಲಾದರೂ ಮಾಡ್ಬೇಕು ನೀವು. ಪ್ರಿಪ್ರೇಷನ್ ಇಲ್ಲ. ನಾವು ಹೇಳ್ತಾ ಇದ್ರಿ ನೀವು 5 ಗ್ಯಾರಂಟಿ ಅಲ್ಲ 50 ಗ್ಯಾರಂಟಿ ಕೊಡಿ, ನಮ್ದೇನು ಅಬ್ಜೆಕ್ಷನ್ ಇಲ್ಲ. ಪ್ರಿಪ್ರೇಷನ್ ಏನು? ಇವತ್ತು ಅಭಿವೃದ್ಧಿ ಹಾಳಾಗಿದೆ, ಕರ್ನಾಟಕದಲ್ಲಿ ಅಭಿವೃದ್ಧಿ ಕುಂಠಿತ ಆಗಿದೆ, ಏನೂ ಇಲ್ಲ. ಯಾಕೆ ಅಂದರೆ ನಿಮ್ಮ ಪ್ರಿಪ್ರೇಷನ್ ಇಲ್ದಿರ 5 ಗ್ಯಾರಂಟಿನ ಅನೌನ್ಸ್ ಮಾಡಿದ್ರಿ. ಅದೇ ರೀತಿ ಇವತ್ತು ಹಳ್ಳ ಹಿಡಿತಾ ಐತೆ, ಬೆಂಗಳೂರನ್ನು ಕೂಡ ಹಳ್ಳ ಹಿಡಿಸ್ತಾ ಇದ್ದೀರಾ. ನಾವು ಮೊದಲಿಂದ ಹೇಳ್ತಾ ಇದ್ರಿ, ಕೆಂಪೇಗೌಡರು ಕಟ್ಟಿದಂಥ ಬೆಂಗಳೂರನ್ನು ಒಡೆಯುವಂಥ ಪಾಪದ ಕೆಲಸ ಮಾಡಬೇಡಿ, ಪಾಪಿಗಳಾಗ್ತೀರಾ ನೀವು ಅಂತ ನಾವು ಪದೇ ಪದೇ ಹೇಳಿದ್ರಿ.
362 ವಾರ್ಡ್. 362.
ನೀವು ಮಾಡಿದ್ರಿ. ನಾನು ನಿಮಗೆ ದಾಖಲೆಗಳನ್ನು ಕೊಡ್ತೀನಿ, ಈಗ ದಾಖಲೆಗಳು ಕೊಡ್ತೀನಿ ನೋಡಿ. ನಮಗೆ ಬೃಹತ್ ಇದು ಪಾಲಿಕೆ ಕಂದಾಯ ಇಲಾಖೆ, ಈಗ ಕಂದಾಯ ಇಲಾಖೆಯಲ್ಲಿ 858 ಜನ ಇದ್ದಾರೆ ಕಂದಾಯ ಇಲಾಖೆಯಲ್ಲಿ. ಏನು ಹಿಂದೆ ಇದ್ದಂಥ ಮಹಾನಗರ ಪಾಲಿಕೆಯಲ್ಲಿ 858. ನೀವು ಅದನ್ನು ಐದು ಭಾಗ ಮಾಡಿ ಅಧಿಕಾರಿಗಳನ್ನ ನೇಮಿಸಿದ್ರೆ ನಿಮಗೆ 1482 ಜನ ಬೇಕು. ನಾನು ನಿಮಗೆ ದಾಖಲೆ ಕೊಡ್ತೀನಿ, ಯಾಕೆ ಅಂತ ದಾಖಲೆ ಪ್ರಕಾರನೇ ನಾನು ಮಾತಾಡ್ತಾ ಇದ್ದೀನಿ. ರೆವಿನ್ಯೂ ಕಂದಾಯ, ರೆವಿನ್ಯೂ ಕಾರ್ಪೊರೇಷನ್, ರೆವಿನ್ಯೂ ಕಾರ್ಪೊರೇಷನಲ್ಲಿ ರೆವಿನ್ಯೂ ಇಲಾಖೆ, ಅದರಲ್ಲಿ ಬೇಕಾ ಕಂದಾಯ ಅಧಿಕಾರಿ 39 ಜನ ಬೇಕು, ಹಿಂದೆ ಇದ್ದರು 39. ಆಮೇಲೆ ಸಹಾಯಕ 67, ಕಾರ್ಯನಿರ್ವಾಹಕ ಹುದ್ದೆಯಲ್ಲಿ 36, ಮೌಲ್ಯಮಾಪಕರು 100, ಕಂದಾಯ ಪರಿವೀಕ್ಷಕರು RI 258, ಕಂದಾಯ ವಸೂಲಿಗಾರರು 358 ಹಿಂದೆ ಇದ್ದಿದ್ದು. ಈಗ ಬೇಕಾಗಿರುವಂಥದ್ದು 1482 ಜನ.
ಅಂದರೆ ಇನ್ನು 700 ಜನ ಅಪಾಯಿಂಟ್ ಮಾಡಬೇಕು. ಬರೀ ಕಂದಾಯ ಇದ್ದದ್ದು ನಾನು ಹೇಳ್ತಾ ಇದ್ದೆ. ಆರೋಗ್ಯ ಇಲಾಖೆದಲ್ಲೂ ಅವರು ಒಟ್ಟು ಹೇಳ್ತಾ ಹೋಗ್ತೀನಿ. ಕಿರಿಯ ಆರೋಗ್ಯ ಪರೀಕ್ಷಕರು 198 ಇದ್ದಾರೆ. ಈಗ ಬೇಕಾಗಿರೋರೆಷ್ಟು? 500 ಜನ ಬೇಕು.
ವಾರ್ಡ್ ಒಬ್ಬರಾದ್ರೆ 360.
ಹಾಂ, 500 ಜನ ಅಂದಾಜು. ಈಗ ಒಟ್ಟು ಟೋಟಲ್ 429 ಆರೋಗ್ಯ ಇಲಾಖೆಗೆ ಬೇಕು ನಮಗೆ. ಈಗಿದ್ದಾರೆ ಪ್ರೆಸೆಂಟು 429 ಜನ ಇದ್ದಾರೆ. ಬೇಕಾಗಿರೋದೆಷ್ಟು? 1063 ಜನ ಬೇಕು. ಇದಾರ ನಿಮ್ಮ ಹತ್ರ? ಈಗ GBA ಮಾಡಿಬಿಟ್ಟಿದ್ದೀರಾ, ಮೀಟಿಂಗ್ ಕರೆದು ಬಿಟ್ಟಿದ್ದೀರಾ, ಆಲ್ರೆಡಿ ಮೀಟಿಂಗ್ ಕರೆದು ಏನೋ ಅಪ್ರೂವಲ್ಲು ಎಲ್ಲ ಪವರ್ಸ್ ತಗೊತಾ ಇದ್ದೀರಾ. ಇಲ್ಲಿ ಸೇವೆ ಮಾಡೋರು ಫಸ್ಟ್ ಯಾವುದಿರಬೇಕು? ಇವ್ರನ್ನೆಲ್ಲ ನೀವು ಸೇವೆ ಇಷ್ಟು ಚುನಾವಣೆಗೆ ಮುಂಚೆ ಇಷ್ಟು ಜನನೇ ನೀವು ಅಲ್ಲಿ ಅಪಾಯಿಂಟ್ ಮಾಡಬೇಕು. ಆಮೇಲೆ ಕಾರ್ಪೊರೇಷನ್ ನಡೆಯೋದು, ಆಮೇಲೆ ಚುನಾವಣೆ ನಡೀತತೆ, ಬರ್ತಾರೆ, ಮೇಯರ್ ಬರ್ತಾರೆ, ಎಲ್ಲ ಅದು ಆಮೇಲೆ. ಎಲ್ಲಿದ್ದಾರೆ ನಿಮ್ಮ ಹತ್ರ ಆರೋಗ್ಯ ಇಲಾಖೆ? ಶಾರ್ಟೇಜ್ ಎಷ್ಟಾಯಿತು ಅಲ್ಲಿಗೆ? 600 ಶಾರ್ಟೇಜು. ಇಂಜಿನಿಯರಿಂಗ್ ಇಲಾಖೆ ಮೇಯ್ನ್ ಇದೆ, ಅದಕ್ಕೆ ಒಟ್ಟು ಈಗಿರೋರು 543. ನಿಮಗೆ ಬೇಕಾಗಿರೋದು 1047 ಜನ ಬೇಕು ಇಂಜಿನಿಯರಿಂಗ್ ಇಲಾಖೆಯಿಂದ. ಹಣಕಾಸು ಇಲಾಖೆ 18 ಜನ, 30 ಜನ ಬೇಕು ಅದಕ್ಕೆ. ಇತರ ವಿವಿಧ ಇಲಾಖೆಗಳು ಒಟ್ಟು ಬೇರೆ ಪ್ರಥಮ ದರ್ಜೆ ಸಹಾಯಕರು, ದ್ವಿತೀಯ ದರ್ಜೆ ಡಿ ಗ್ರೂಪು, ಇವರೆಲ್ಲ ಒಟ್ಟು 970 ಜನ. ಈಗ ಬೇಕಾಗಿರೋದು 2704 ಜನ ಬೇಕು ಡಿ ಗ್ರೂಪ್ ನೌಕರರು. ಇದಾರ ನಿಮ್ಮ ಹತ್ರ? ಇವೆಲ್ಲ ಟೋಟ್ಲ್ ಹಾಕಿದ್ರೆ ಒಟ್ಟು ಈಗ ಇರೋ ಅಂಥದ್ದು 2818 ಪೋಸ್ಟು, ಅದು ಫಿಲ್ಲಿಲ್ಲ ಪೋಸ್ಟ್ ಇರುವಂಥದ್ದು. ಆದರೆ ಬೇಕಾಗಿರೋದು 6326, ಅಂದರೆ 4000 ಅಪಾಯಿಂಟ್ಮೆಂಟ್ ಮಾಡಬೇಕೀಗ. ಮಾಡಿದ್ದೀರಾ? ಎಲ್ಲಿಂದ ತರ್ತೀರಾ ಇವ್ರನ್ನೆಲ್ಲ? ಈಗ ಎಲ್ಲ ಇಲಾಖೆಯಲ್ಲೂ, ಕರ್ನಾಟಕದ ಇರೋ ಎಲ್ಲ ಇಲಾಖೆಯಲ್ಲೂ 50%, 60% ಶಾರ್ಟೇಜ್ ಎಲ್ಲ ಇಲಾಖೆ. ಕರ್ನಾಟಕದಲ್ಲಿ ಏನೇನು ಇಲಾಖೆ ಇದೆಯೋ ಎಲ್ಲ ಆರೋಗ್ಯದಿಂದ ಹಿಡಿದು ಹಾರ್ಟಿಕಲ್ಚರು, ಅಗ್ರಿಕಲ್ಚರ್ ಎಲ್ಲದರಲ್ಲೂ 40%, 50% ಶಾರ್ಟೇಜ್ ಇದೆ. ಈಗ ಇಷ್ಟು ಜನ 4000 ಜನ ಬೇಕು ನಿಮಗೆ. ಎಲ್ಲಿ ತರ್ತೀರಾ ನೀವು? ಯಾರಿದ್ದಾರೆ ಇದಕ್ಕೆ? ನೇಮಕ ಮಾಡಬೇಕಲ್ಲ. ಕೌನ್ಸಿಲ್ ಸೆಕ್ರೆಟ್ರಿಗಳನ್ನ ನೇಮಕ ಮಾಡಿದ್ದೀರಾ? ಕೌನ್ಸಿಲ್ ಸೆಕ್ರೆಟ್ರಿನೇ ಇಲ್ಲ.
ಈಗ ನೀವು ಜಾಗ ಹುಡುಕಿದ್ದೀರ, ಏನೋ ಸಭೆ ಮಾಡೋಕ್ಕೆ DK Shivakumar ಅವರು ಎಲ್ಲ ಕಡೆ ಭೇಟಿ ಹುಡ್ಕೋದು, ಏನೋ ಸ್ಥಳ ಹುಡುಕಿ ಮಾಡೋದು. ಆಯ್ತಪ್ಪ, ಸ್ಥಳ ಹುಡುಕ್ತೀರ, ಹಾಂ, ಅಜೆಂಡಾದಲ್ಲಿದೆ, ಅದನ್ನು ಅಜೆಂಡಾದಲ್ಲಿದೆ ಸ್ಥಳಗಳು ಮಾಡೋಕ್ಕೆ.
ಅಜೆಂಡಾ
ಆಯಿತು, ಈ ಅನುಮೋದನೆ ತಗೊಂಡ್ರಿ, ಅನುಮೋದನೆ ಟೆಂಡರ್ ಕರಿಬೇಕು 65 ದಿನ, ಅದು ಅಪ್ರೂವಲ್ ಆಗಬೇಕು 40 ದಿನ, ಅಲ್ಲೇ ಒಂದು ವರ್ಷ ಮುಗಿದೋಯ್ತು.
ಅನುಮೋದನೆ ಪಡೀತಾರೆ.
ಆಮೇಲೆ ಅದಕ್ಕೆ 24 ತಿಂಗಳು ಕಂಪ್ಲೀಟ್ ಮಾಡೋಕ್ಕೆ. ನೀವಿರೋದೇ ಇಲ್ಲಲ್ಲ, 3 ವರ್ಷ ಆತೈತೆ ಅಲ್ಲಿಗೆ. ಅಂದರೆ ಕೌನ್ಸಿಲ್ ಬಿಲ್ಡಿಂಗ್ ಮಾಡೋಕ್ಕೆ ಇನ್ನು 3 ವರ್ಷ ಬೇಕು ನಿಮಗೆ. ಅದರಲ್ಲಿ ಏನಾನ ತಕರಾರು ಬಿದ್ದು ಕೋರ್ಟ್ ಕೇಸ್ ಹಾಕಿದ್ರೆ ಯಾವನಾನ ಕಾಂಟ್ರಾಕ್ಟರ್ಗಳು ಗಲಾಟೆ ಆಗಿ ಹಾಗೆ ಆತತ್ತಲ್ಲ, ಗೊತ್ತಲ್ಲ, ಆಕೆ ಆದರೆ ಅದು ಇಲ್ಲ. ಯಾವಾಗ ನಡೆಸ್ತೀರ ಕೌನ್ಸಿಲ್ಲು? ಅಂದರೆ ತರಾತುರಿಯಲ್ಲಿ ಎಲ್ಲಿ ಕೋರ್ಟ್ ಆರ್ಡ್ರು 198 ವಾರ್ಡ್ಗಳಿಗೆ ನಡೆಸಿ ಅಂತ ಕೋರ್ಟಲ್ಲಿ ಈಗಾಗಲೇ ಕೇಸ್ ಫೈಲ್ ಆಗಿದೆ. ಆಮೇಲೆ ಡಿವೈಡ್ ಮಾಡ್ಕೊಂಡಿದ್ರೆ ನೀವು ಎಷ್ಟು ಬೇಕಾದರೂ ಡಿವೈಡ್ ಮಾಡಿ, 1000 ಬೇಕಾದ್ರೂ ಮಾಡಿ, ಈಗ ನಡೆಸ್ಬಿಡಿ ಅನ್ನೋದು ಕೋರ್ಟಲ್ಲಿ ನಾವು ಫೈಲ್ ಮಾಡಿದ್ದೀರಿ. ನೀವು ತರಾತುರಿಯಲ್ಲಿ ಯಾವ ರೀತಿ 5 ಗ್ಯಾರಂಟಿನ ತಂದು ಇಡೀ ರಾಜ್ಯದ ಅಭಿವೃದ್ಧಿಯನ್ನು ಕುಂಠಿತ ಮಾಡಿದ್ರಿ, ಅದೇ ರೀತಿಯೂ ಕೂಡ ಈ ಬೆಂಗಳೂರು GBA ಏನು ಮಾಡಿದ್ದೀರ, ಅದನ್ನು ಹಳ್ಳ ಇಡಿಸ್ಬಿಟ್ಟಿದ್ದೀರ. ಈಗ ಹಳ್ಳ ಇಡಿಸಿದ್ದೀರ. ಇಷ್ಟು ಅಪಾಯಿಂಟ್ಮೆಂಟು ಇಲ್ಲ ನಿಮ್ಮ ಹತ್ರ, ಇಷ್ಟು ಸ್ಟಾಫು ಇಲ್ಲ. ಮತ್ತು ಇಷ್ಟಕ್ಕೆ ನನ್ನ ತಿಳಿದ ಪ್ರಕಾರ ಹರಿಹರ ಬ್ರಹ್ಮ ಬಂದ್ರೂ ಕೂಡ ಫೈನಾನ್ಸ್ ಡಿಪಾರ್ಟ್ಮೆಂಟವರು ಪರ್ಮಿಷನ್ ಕೊಡಲ್ಲ, 100% ಪರ್ಮಿಷನ್ ಕೊಡಲ್ಲ. 4000 ಪೋಸ್ಟ್ಗೆ ಅವ್ರು ಇಡೀ ಕರ್ನಾಟಕಕ್ಕೆ ಕೊಡಲ್ಲ 4000 ಪೋಸ್ಟ್, ಇನ್ನು ಬೆಂಗಳೂರಿಗೆ ಎಲ್ಲಿ ಕೊಡ್ತಾರೆ ಅವರು? ಅದು ಬೇಕಾಗಿರೋರೆಲ್ಲ ತಜ್ಞರು, ಡಾಕ್ಟ್ರುಗಳು, ಇಂಜಿನಿಯರ್ಸು ಬೇಕಾಗಿರೋದು. ಮತ್ತು ಈಗ ಜೂನಿಯರ್ ಇಂಜಿನಿಯರ್ಸ್ ಕೆಲವು ಕಡೆ ಮಾಡಿದ್ದಾರೆ, ಕಾಂಟ್ರಾಕ್ಟ್ ಬೇಸಲ್ಲಿ ತಗೊಂಡಿದ್ದಾರೆ ಕಿಯಾನಿಕ್ಸಿಂದ.
KNX ಇಂದ.
ಅವರೇನು ಅಂತಂದರೆ ಅವ್ರಿಗೆ ಸೈನಿಂಗ್ ಅಥಾರಿಟಿ ಇಲ್ಲಂತೆ, ಯಾವುದು ಬಿಲ್ ಬರೆಯೋಕ್ಕೆ ಸೈನಿಂಗ್ ಏನೂ ಇಲ್ಲಂತೆ, ಸುಮ್ಮನೆ ಓಡಾಡಬೇಕಷ್ಟೇ, ಅವ್ರಿಗೆ ಸೈನಿಂಗ್ ಅಥಾರಿಟಿ ಇಲ್ಲ. ಅಂಥವ್ರು ಏನು ಉಪಯೋಗ ಆಗ್ತೈತೆ? ಅಧಿಕಾರಿಗೆ ಪವರ್ ಇಲ್ಲ ಅಂದಮೇಲೆ ಅವನು ಏರಿಯಾದಲ್ಲಿ ಹೋಗಿ ಏನು ಕೆಲಸ ಮಾಡ್ತಾರೆ? ಇದು ಅಧ್ವಾನ ಅನ್ನೋದು. ಇದು ಇವತ್ತು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ. ನನ್ನ ಪ್ರಕಾರ ಇದು ಸರ್ಕಾರದ ದುಡ್ಡು, ಇದು ಅವ್ರ ದುಡ್ಡು ಎಲ್ಲಲ್ಲ. ಫುಲ್ ಪೇಜ್ ತೆಗಿತೀನಿ ಅಲ್ಲ, ಎಲ್ಲ ಪತ್ರಿಕೆಯಲ್ಲಿ ಕೊಟ್ಟಿದ್ದಾರೆ, ಇದೊಂದು ತೆಗಿತೀನಿ.
ಎಲ್ಲ ಪತ್ರಿಕೆ, ಎಲ್ಲ ಪತ್ರಿಕೆಯಲ್ಲಿ.
ಎಲ್ಲದೂ ಕೊಟ್ಟು ಎಲ್ಲ ಪತ್ರಿಕೆಯಲ್ಲೂ ಕೊಟ್ಟಿದ್ದಾರೆ ನೋಡಿ, ಎಲ್ಲ ಪತ್ರಿಕೆ. ಈಗ ಒಂದು ಇದು ಏನು JP ನಗರ ಉದ್ಯಾನವನ ಮತ್ತಿಕೆರೆ, ಸರ್ಕಾರದ್ದು ತಾನೇ ದುಡ್ಡು ಇದು. ಅಧ್ಯಕ್ಷತೆ ಯಾರು ವಹಿಸ್ಬೇಕು? ಕಾನೂನು ಪ್ರಕಾರ ನಾನು ಕೇಳೋದು, ಕಾನೂನು ಪ್ರಕಾರ ಶಾಸಕರು ವಹಿಸ್ಬೇಕು. ಎಲ್ಲಿದೆ ಶಾಸಕರು? ಹಾಕ್ಬಿಟ್ಟಿದ್ದೀರ ಅಡ್ವರ್ಟೈಸ್ಮೆಂಟ್. ಇದುವರೆಗೂ ನೀವು ಆ ಶಾಸಕರು ಯಾರು, JP ನಗರದ ಶಾಸಕರನ್ನ ಕರೆದಿದ್ದೀರಾ? ಅವ್ರಿಗೆ ಪತ್ರ ಹೋಗಿದೆಯಾ? ಇಲ್ಲೇ ಪಕ್ಕದಲ್ಲಿದ್ದಾರೆ, ಇನ್ನು ಅವ್ರ ಹತ್ರಕ್ಕೂ ಹೋಗಿಲ್ಲ, ಪತ್ರ ಇಲ್ಲ ಅವ್ರಿಗೆ. ಅವಾಗೆ ಫಿಕ್ಸ್ ಆಗಿದೆ. ಅವ್ರ ಪತ್ರನೂ ಬರೆದಿಲ್ಲ, ಫೋನು ಇಲ್ಲ, ಏನೂ ಇಲ್ಲ. ಅಂದರೆ ನೀವು ಸಂವಿಧಾನನ ಹೆಂಗೆ ವೈಲೇಟ್ ಮಾಡ್ತಾ ಇದ್ದೀರಾ? ಅಲ್ಲಿ ಮೋದಿ ಹತ್ರ ಹೋಗ್ತಾ ಇದ್ದೀರಾ, ನಮ್ಗೆ ಗೌರವ ಇಲ್ಲ ಅಂತ ಹೇಳಿ ಮಾತಾಡ್ತಾ ಇದ್ದೀರಾ. ಅಂದರೆ ಏನು, ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ. ಮೀಟಿಂಗ್ ಕರೆದ್ರೆ, ಮೋದಿಯವ್ರ ಮೀಟಿಂಗ್ ಕರೆದ್ರೆ ಒಂದಕ್ಕೂ ಹೋಗಲ್ಲ. ಯಾರು? ಸಿದ್ದರಾಮಯ್ಯನವರು ಒಂದಕ್ಕೂ ಹೋಗಲ್ಲ, GSTಗೂ ಹೋಗಲ್ಲ, ಯಾವುದಕ್ಕೂ ಹೋಗಲ್ಲ, CM meeting ಹೋಗಲ್ಲ. ಇಲ್ಲಿ ನೀವು ಏರಿಯಾದ MLAನೇ ಅಧ್ಯಕ್ಷತೆ ವಹಿಸ್ಬೇಕಾಗಿರೋ ಏರಿಯಾ ಅವನು ಕೇಳಬೇಕಲ್ಲ, ನಿಮ್ಮ ಏರಿಯಾದಲ್ಲಿ ಮಾಡ್ತಾ ಇದ್ದೀರಪ್ಪ, ನೀನೇ ಅಧ್ಯಕ್ಷತೆ ಕಾರ್ಯಕ್ರಮನ ಅರೇಂಜ್ ಮಾಡು, ನಾವೆಲ್ಲ ಬರ್ತಾ ಇದ್ದೀರಿ. ಇದು ಪದ್ಧತಿ ಇರುವಂಥದ್ದು. ಯಾವುದೇ ಪಾರ್ಟಿ ಇರಲಿಲ್ಲ, ಏರಿಯಾ MLAಗೆ ಇದುವರೆಗೂ ಮಾಹಿತಿ ಇಲ್ಲ, ಇವರೇ ಹಾಕ್ಕೊಂಬಿಟ್ಟಿದ್ದಾರೆ ಎಲ್ಲ. ಅದೊಂದೇ ಅಂತಲ್ಲ ನಾನು ಹೇಳಿದ್ದು, ಎಲ್ಲ ಏರಿಯಾದಲ್ಲೂ ಹಾಕಿದ್ದಾರೆ, ಬೇರೆ ಬೇರೆ ಕಾನ್ಸ್ಟಿಟ್ಯೂನ್ಸಿಯಲ್ಲಿ, ಉತ್ತರದಲ್ಲೂ ಹಾಕಿದ್ದಾರೆ, ಲಾಲ್ಬಾಗ್ ಹಾಕಿದ್ದಾರೆ,
RR ನಗರದಲ್ಲೇ ಎರಡು.
RR ನಗರದಲ್ಲಿ ಎರಡು ಹಾಕಿದ್ದಾರೆ. ಅದು ಯಾಕೆ ಗೊತ್ತಿಲ್ಲ, RR ನಗರದ ಮೇಲೆ ಏನು ಪ್ರೀತಿನೋ ಗೊತ್ತಿಲ್ಲ, ಎರಡು ಹಾಕೊಂಡಿದ್ದಾರೆ. ಕಬ್ಬನ್ ಉದ್ಯಾನವನದಲ್ಲಿ ಹಾಕಿದ್ದಾರೆ, ಈ ಥರ ಎಲ್ಲ ಹಾಕಿದ್ದಾರೆ. ಅಂದರೆ ಏರಿಯಾದಲ್ಲಿರೋ MLAಗೂ ಗೊತ್ತಿಲ್ಲ. ಇವತ್ತು ನೋಟಿಸ್ಸು ನೀವು ತೋರಿಸ್ನಲ್ಲಪ್ಪ, ನೋಟಿಸು ಬೆಳಗ್ಗೆ ಬಂದಿದೆ, ಅಜೆಂಡಾ ಬೆಳಗ್ಗೆ ಬಂದಿದೆ.
ಬೆಳಗ್ಗೆ ಬಂದಿದ್ದು.
ಅಜೆಂಡಾನ ಮುಂಚೆ ಕೊಡ್ಬೇಕು, ಚರ್ಚೆ ಮಾಡಬೇಕಾದ್ರೆ ನಾವು ಓದ್ಕೊಂಡು ತಯಾರಾಗಿ ಹೋಗ್ಬೇಕಲ್ಲ. ಈ ಅಜೆಂಡಾ, ಈ ಆ್ಯಕ್ಟ್ಗಳು, ಅದು ಏನೋ ಸಣ್ಣ ಪುಟ್ಟದಾದ್ರೆ ಪರವಾಗಿಲ್ಲ, ಆ್ಯಕ್ಟ್ಗಳು ಬದಲ ಪವರ್ಸ್ ಕೇಳ್ತಾ ಇದ್ದಾರೆ ಅವರು. ಈ ಗ್ರೇಟರ್ ಬೆಂಗಳೂರಿಗೆ ಪವರ್ಸ್ ಜಾಸ್ತಿ ಪವರ್ ಕೊಡೋಕ್ಕೆ ಅವರು ಅಜೆಂಡಾದಲ್ಲಿ ಇಟ್ಟಿರೋದು ಇಲ್ಲಿ ಇಲ್ಲಿ ಹಾಂ ಇಲ್ಲಿ ಇಲ್ಲಿಟ್ಟಿದ್ದಾರೆ ನೋಡಿ, ಎಲ್ಲ ಪವರ್ಸ್ ಕೇಳಿದ್ದಾರೆ. ಹೇಳ್ಬಿಡ್ತೀನಿ ಆಮೇಲೆ, ಮುಗಿದೋಯ್ತು. ಇಲ್ಲಿ ಎಲ್ಲ ಪವರ್ಸ್ ಕೇಳಿದ್ದಾರೆ. ಪವರ್ಸ್ ಕೇಳಬೇಕಾದ್ರೆ ನಾವು ಆ್ಯಕ್ಟು ಎಲ್ಲ ಸ್ಟಡಿ ಮಾಡಬೇಕು ಅಲ್ವಾ? ಸ್ಟಡಿ ಮಾಡಲೇಬೇಕು. ಒಬ್ಬ ಜನಪ್ರತಿ ಆದಮೇಲೆ ಕಾನೂನು ಮಾಡೋದು ನಮ್ಮ ಕರ್ತವ್ಯ. ಅದನ್ನು ಕೇಳಿದಿರಾ ಏನು ಅಂತ? ಇಂಥ ತರಾತುರಿಯಲ್ಲಿ ನೀವು ಮಾಡೋದ್ಯಾಕೆ? ಏನು ಔಟ್ ಗೋಯಿಂಗಾ? ಏನಾದರೂ ಔಟ್ ಗೋಯಿಂಗು ಇನ್ಕಮಿಂಗ್ ಏನಾನ ಇದೆಯಾ ಸರ್ಕಾರದಲ್ಲಿ?
ಭೋಜನ ಕೂಟ ಬೇರೆ ಇದೆ, ಅದ್ಯಾಕೆ ಕರೆದಿದ್ದಾರೋ ಗೊತ್ತಿಲ್ಲ. ಇಲ್ಲಿ ಆ ತರಾತುರಿಯಲ್ಲಿ GBA meeting, notice ಇಲ್ಲ, ಅಜೆಂಡಾ ಇಲ್ಲ. ತೊಗಲಕ್ ರಾಜ್ಯ ಇದು, ಒಂಥರ ತೊಗಲಕ್ ದರ್ಬಾರ್ ಥರ ಮಾಡ್ತಾ ಇದ್ದಾರೆ. ಅದರಿಂದ ಇಲ್ಲಿ ಒಂದು ಕಡೆ ಇಡೀ ಬೆಂಗಳೂರು ಹಳ್ಳ ಬಿದ್ದ ರಸ್ತೆಗಳು, ಡೆವಲಪ್ಮೆಂಟ್ ಇಲ್ಲ. ಇನ್ನೊಂದು ಕಡೆ ಸಂವಿಧಾನದ ಆಶಯಗಳೇನಿದೆ ಅದನ್ನು ಕಗ್ಗೊಲೆ ಮಾಡ್ತಾ ಇದ್ದೀರಾ. 74th ಅಮೆಂಡ್ಮೆಂಟ್ನ ಕಗ್ಗೊಲೆ ಮಾಡ್ತಾ ಇದ್ದೀರಾ. ರಾಜೀವ್ ಗಾಂಧಿ ತಂದಿದ್ದು ಅವ್ರಿಗೆ ಅವಮಾನ ಮಾಡ್ತಾ ಇದ್ದೀರಾ. ಇದರಿಂದ ನಾವು ಇವತ್ತು ಈ ಸಭೆಯನ್ನು ಬಹಿಷ್ಕಾರ ಮಾಡಿದ್ದೀರಿ. ಒಂದು ನೋಟಿಸ್ಸು ಸರಿ ಇಲ್ಲ, ನೋಟಿಸ್ ಸರಿ ಇಲ್ಲ. ಮತ್ತು ಇಲ್ಲಿ ಕೇಳಿರೋ ಅಜೆಂಡಾ ಎಲ್ಲನೂ ಕೂಡ ಮೇಯರ್ನ ನಾಮಕಾವಸ್ಥೆ ಮೇಯರ್ ಮಾಡೋಕ್ಕೆ, ನಾಮಕಾವಸ್ಥೆ ಮೇಯರ್ ಮಾಡೋವಂಥದ್ದಕ್ಕೆ ಯಾರ್ಯಾರು ಕಾರ್ಪೊರೇಟರ್ ಚುನಾಯಿತರಾಗಿದ್ದಾರೆ ಅವರೆಲ್ಲರಿಗೂ ನಾಮಕಾವಸ್ಥೆ ಮಾಡುವಂಥದ್ದಕ್ಕೆ ತಂದಿರೋವಂಥ ಒಂದು ಮರಣ ಶಾಸನ ಇದು, ಮರಣ ಶಾಸನ. ಅದಕ್ಕೋಸ್ಕರ ಇದೇ ನಾನು ಈ ಮೀಟಿಂಗ್ ಹೋದರೆ ನಾವು ಪಾಲ್ದಾರರಾಗಿರ್ತೀವಿ. ಈಗ ವಿಧಾನಸಭೆಯಲ್ಲಿ ಬಿಲ್ ಬರ್ತೈತೆ, ನಾವು ವಿರೋಧ ಮಾಡಿದ್ರೂ ಪಾಸಾಗಿ ಅದು ಇಡೀ ಅಧಿವೇಶನ ಅಂದರೆ ಇಡೀ ಎಲ್ಲರೂ MLAಗಳು ಒಪ್ಪದಂಗೆ ಅಂತ. ಹಂಗಾಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಅಲ್ಲಿ ಭಾಗಿದಾರಿ ಆಗಬಾರ್ದು. ಯಾಕಂದರೆ ಇದು ಬೆಂಗಳೂರಿಗೆ ಮಾರಕ, GBA ಬೆಂಗಳೂರಿಗೆ ಮಾರಕ. ಅದ್ರ ದೃಷ್ಟಿಯಿಂದ ನಾವು ಇದನ್ನು ವಿರೋಧ ಮಾಡಿ
ಕಾನೂನು ಹೋರಾಟ ಮಾಡೋಕೆ ಅವಕಾಶ ಇದೆಯಾ?
ಮಾಡಿ ನಾವು ಇವತ್ತು ಬೈಕಾಟ್ ಮಾಡಿದ್ದೀರಿ. ನಮ್ಮ ಬೆಂಗಳೂರಿನ ಹಿತದೃಷ್ಟಿಯಿಂದ ನಾವು ಬೈಕಾಟ್ ಮಾಡಿರೋದು. 2.5 ವರ್ಷದಿಂದ ನೀವು ಏನು ಮಾಡಿಲ್ಲ. ಮತ್ತು ಇವಾಗ ತಂದಿರೋವಂಥ ಅಜೆಂಡಾದಲ್ಲಿರೋ ಎಲ್ಲ
ಮುಂದಿನ ಯಾವ ಸಭೆಗಳಿಗೂ ಹೋಗಲ್ವಾ ಸರ್? ಮುಂದೆ ನಡೀತಕ್ಕಂಥ ಯಾವ ಸಭೆಗಳು?
ಇಲ್ಲ, ನಾವು ಈಗ ಕಾನೂನು ಹೋರಾಟ ಮಾಡ್ತಾ ಇದ್ದೀರಿ, ನೋಡೋಣ ಕೋರ್ಟಲ್ಲಿ ಏನಾಗುತ್ತೆ ನೋಡೋಣ. ಇವತ್ತು ತೀರ್ಮಾನವನ್ನು ನಾವೆಲ್ಲ ಶಾಸಕರು ನಮ್ಮೆಲ್ಲ ಲೋಕಸಭೆ ಮಾತಾಡಿದ್ದೀರಿ. ಮುಂದೆ ಅಭಿವೃದ್ಧಿ ವಿಚಾರ ಇದ್ದರೆ ನಾವು ಹೋಗ್ತೀರಿ ಅಭಿವೃದ್ಧಿಗೆ.
JDS.
ನಾನು ಕುಮಾರಸ್ವಾಮಿಯವ್ರ ಹತ್ರನೂ ಮಾತಾಡಿದೆ ಬೆಳಗ್ಗೆ. ಕುಮಾರಸ್ವಾಮಿಯವರು ಅವರು ಹೇಳಿದ್ರು ಇದು ಹೋಗೋದು ಒಳ್ಳೇದಲ್ಲ ಅಂತ. ಕುಮಾರಸ್ವಾಮಿಯವರು ಬೆಳಗ್ಗೆ ಡೆಲ್ಲಿಯಲ್ಲಿದ್ದಾರೆ. ಅವರು ಇನ್ನೊಂದು ವಾರ ಬಿಟ್ಟು ನಾನು 15 ದಿನ ಇಲ್ಲೇ ಬೆಂಗಳೂರಲ್ಲೇ ಇರ್ತೀನಿ, ಅವಾಗ ಇನ್ನಷ್ಟು ಚರ್ಚೆಗಳು ಮಾಡೋಣ, ಹೋಗೋದು ಬೇಡ ಅಂತ ಕುಮಾರಸ್ವಾಮಿಯವರು ನನಗೆ ಫೋನಲ್ಲಿ ಹೇಳಿದ್ದಾರೆ. ಬೆಂಗಳೂರಿಗೆ ವಿರೋಧವಾಗಿರುವಂಥ, ಬೆಂಗಳೂರಿನ ಜನಪ್ರತಿನಿಧಿಗಳ ಕತ್ತನ್ನು ಇಸುಕುವಂಥ ಈ ಒಂದು ಅಜೆಂಡಾ ಇರ್ತಕ್ಕಂಥ ಮುಚ್ಚಿಟ್ಕೊಂಡು ಒಂದು ವಾರಕ್ಕೆ ಮುಂಚೆ ಕೊಟ್ಟರೆ ಮಾಧ್ಯಮದಲ್ಲಿ ಬಂದು ದೊಡ್ಡ ಚರ್ಚೆ ವಿಚಾರ ಆಗ್ತೈತೆ ಅಂತ ಮಾಧ್ಯಮದಲ್ಲೂ ಅವಾಯ್ಡ್ ಮಾಡೋ ದೃಷ್ಟಿಯಿಂದ ಇವಾಗ ತರಾತುರಿಯಲ್ಲಿ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಇದು ಕಾನೂನು ಬಾಹಿರ, ಈ ಸಭೆನೇ ಕಾನೂನು ಬಾಹಿರ.
ಸರ್, ಬಿಜೆಪಿ ಆಫೀಸಲ್ಲಿ ಕೂತ್ಕೊಂಡು ಮಾತಾಡಿದ್ರೆ ಕ್ಷೇತ್ರದ ಅಭಿವೃದ್ಧಿ ಬಗೆಹರಿಯುತ್ತೆ ಅಂತ.
ಒಬ್ರು ಯಾವುದು ಈಗಾಗಲೇ ಹೈಕೋರ್ಟಲ್ಲಿ ನಾವು ಇದು ಮಾಡಿದಿರಿ, ಅಲ್ಲಿ ಮೂವ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ ನಾವು.
ಅಲ್ಲೋಗಿ ನೀವು ಮಾತಾಡೋದು ಬಿಟ್ಟು ಇಲ್ಲಿ ಕೂತ್ಕೊಂಡು ಮಾತಾಡ್ತಿರಲ್ಲ, ಕ್ಷೇತ್ರದ ಅಭಿವೃದ್ಧಿ ಬಗೆಹರುತ್ತೆ ಅಂತ ಜಮೀರ್ ಅಹಮದ್ ಎಲ್ಲರೂ ಪರೋಕ್ಷ ಕೂಡ ಪ್ರಶ್ನೆ ಮಾಡಿದ್ದಾರೆ ಸರ್.
ನೋಡಿ, ವಿಧಾನಸಭೆಯಲ್ಲೇ ನಾವು ಧರಣಿ ಮಾಡಿ ಅಭಿವೃದ್ಧಿಗೋಸ್ಕರ ಇಡೀ ರಾಜ್ಯದ್ದು ಬೆಂಗಳೂರದು ಎರಡೂ ನಾವು ನಿಲುವಳಿ ಸೂಚನೆ ತಂದಿದ್ರಿ. ನಾನು ಸಭೆ ಎಲ್ಲ ಹೇಳ್ತಾ ಇರೋದು ನಿಲುವಳಿ ಸೂಚನೆ ಅಂದರೆ ನಿಮ್ಗೆ ಗೊತ್ತಿದೆ, ಅಧಿವೇಶನದಲ್ಲಿ ತಂದು ಚರ್ಚೆ ಮಾಡಿ ಗಲಾಟೆ ಮಾಡಿ ಧರಣಿ ಮಾಡಿದ್ರೂ ಏನು ಪ್ರತಿಫಲ ಇಲ್ಲ ಇವ್ರ ಹತ್ರ. ಇಲ್ಲಿ ಈ ಮೀಟಿಂಗಾಗಿ ಏನು ಪ್ರತಿಫಲ ಬರ್ತದೆ ನಮಗೆ? ಮತ್ತು ಅಭಿವೃದ್ಧಿ ವಿಚಾರಕ್ಕೆ ಕರೆದಿಲ್ಲ ಅವರು. ಅವ್ರಿಗೆ ಅಧಿಕಾರವನ್ನು 74th ಅಮೆಂಡ್ಮೆಂಟನ್ನು ಕತ್ತಿಸ್ಕೋಕೆ ಕರೆದಿರುವಂಥ ಸಭೆ ಇದು. ಸಂವಿಧಾನ ವಿರೋಧಿಯಾಗಿರತಕ್ಕಂಥ ಒಂದು ನಡವಳಿಗಳು ಇಲ್ಲಿ ತಂದಿರೋದು. ಅದಕ್ಕೆ ಹೋದರೆ ನಾವು ಭಾಗಿದಾರರಾಗ್ತೀರಿ.
ಸರ್.